ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್ ಕಲ್ಕುಣಿ. ಸ್ನೇಹಿತರೆ, ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಹೆಮ್ಮೆ ಯಾನದಲ್ಲಿ ನಿಮಗೆ ಇಂದು ಪರಿಚಯಿಸುತ್ತಿರುವ ಸ್ಥಳ ಸಕ್ಕರೆ ಕಾರ್ಖಾನೆ. ಕರ್ನಾಟಕದಲ್ಲಿರುವ ಏಕೈಕ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಈ ಒಂದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರುವುದು ನಮಗೆ ಎಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಈ ಒಂದು ಸಕ್ಕರೆ ಕಾರ್ಖಾನೆಗೆ ಕೊಡುಗೆ ಕೊಟ್ಟಂಥರಲ್ಲಿ ಪ್ರಮುಖವಾಗಿ ಮೂರು ಜನರನ್ನು ನಾವು ಇಲ್ಲಿ ನೆನೆಯಬೇಕು. ಮೊದಲಿಗೆ ಪ್ರಜರಾಜ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಎರಡನೇದು ವೆಸ್ಲಿ ಕೋಲ್ಮಾನ್, ಮೂರನೇದು ಮಿರ್ಜಾ ಇಸ್ಮಾಯಿಲ್. ಈ ಮೂರು ದಂತಕಥೆಗಳು ಈ ಒಂದು ಸಕ್ಕರೆ ಕಾರ್ಖಾನೆಗೆ ಕೊಡುಗೆಯನ್ನು ನೀಡಿದ್ದಾರೆ. ನಮ್ಮ ಮಂಡ್ಯ ಜಿಲ್ಲೆಯ ಜೀವನಾಡಿ ಎಂದರೆ ತಪ್ಪಾಗಲಾರದು. ಈ ಸಕ್ಕರೆ ಕಾರ್ಖಾನೆಗೆ ಸರಿಸುಮಾರು 95 ವರ್ಷಗಳೇ ಕಳೆದಿವೆ. ಅಂದರೆ ಇನ್ನೇನೋ ಶತಕದ ಅಂಚಿನಲ್ಲಿ ಇದೆ. ಎಷ್ಟೋ ರೈತರ ಆಶಾಕಿರಣವಾಗಿ ಇದು ಇದೆ. ಮೊದಲೆಲ್ಲ ನಮ್ಮ ಈ ಸಕ್ಕರೆ ಕಾರ್ಖಾನೆಗೆ ನಮ್ಮ ರೈತರು ಎತ್ತಿನ ಗಾಡಿಯಲ್ಲಿ ಕಬ್ಬನ್ನು ತರ್ತಾಯಿದ್ರು. ಸ್ವಲ್ಪ ನಂತರ ಟ್ರಾಕ್ಟರ್ಗಳಲ್ಲಿ ಕಬ್ಬನ್ನು ತರ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಲಾರಿಗಳಲ್ಲಿ ಕಬ್ಬನ್ನು ತಂದು ಈ ಒಂದು ಫ್ಯಾಕ್ಟ್ರಿಗೆ ಕಬ್ಬನ್ನು ಹಾಕ್ತಾ ಇದ್ದಾರೆ. ಈ ಒಂದು ಫ್ಯಾಕ್ಟ್ರಿ ನಮ್ಮ ಜಿಲ್ಲೆಯಲ್ಲಿ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆಯ ವಿಷಯವಾಗಿದೆ. ಬಹಳ ಖುಷಿಯಾಗ್ತಿದೆ ಸ್ನೇಹಿತರೆ. ನಮಸ್ಕಾರ.